ಈಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಜಗ ಸಂಚಾರವನ್ನು ಮಾಡಿ ಜಗದ್ಗುರು ಎಂದು ನಾಮವನ್ನು ಪಡೆದಿರ್ತಕ್ಕಂಥ ರೇವಣಾ ಸಿದ್ದೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವತ್ತು ರೇವಣಾ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಇವತ್ತಿನ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ವಾಸವನಗೈದಿರ್ತಕ್ಕಂಥ ನನ್ನಪ್ಪ ಸಿದ್ದಬೀರೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವತ್ತು ಬೀರದವರಿಗೆ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಇವತ್ತಿನ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ಹಾಲ್ಯಾಳದಲ್ಲಿ ವಾಸವನ್ನು ಮಾಡಿ ಸಾಕ್ಷಾತ್ ಪರಶುವಿನಿಂದ ಧರಣಿ ಮಂಡಲಕ್ಕೆ ನಿಲ್ಲಿಸಿ ಮುಂಡಾಸಾರನ್ನು ಪಡೆದಿರ್ತಕ್ಕಂಥ ಮುತ್ಯ ಮಾಳಿಂಗರಾಯರ ಕರ್ತೃದಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು ಬೀರುವಣ್ಣ, ರೆಬ್ರಾಯ ಬೀರ್ಮುತ್ತೆ ಕಣ್ಮುತ್ತೆ ಸ್ವಾಮುತ್ತೆ ಇದ್ರು ಕೂಡ ಇನ್ನೊಬ್ಬ ಸಾಕಿದ ಮಗ ಯಾರು ಅಂತ ಕೇಳಿದ್ರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಟಗಿ ಗ್ರಾಮದ ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಿಸಿ ಗಣ್ಯರ ಸಿಂದಿಗೆ ಅಡಿಯಲ್ಲಿ ಪವಾಡನ ಮಾಡಿ ಪವಾಡ ಪುರುಷ ನೆನೆಸಿಕೊಂಡು ಬಿಜ್ಜರಗಿ ಗ್ರಾಮದಲ್ಲಿ ವಾಸವನ್ನು ಗೆದ್ದಿರ್ತಕ್ಕಂಥ ನನ್ನಪ್ಪ ಬುಳ್ಳಾಣ ಸಿದ್ದೇಶ್ವರ ಕರ್ತೃದಿಯ ಸಂಧಿ ಸಂಧಿಗೆ ವಂದಿಸುತ್ತಾ, ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಚಿಂಚಲಿ ಗ್ರಾಮದಲ್ಲಿ ಆದಿಶಕ್ತಿ ನನ್ನವ್ವ ಎಂಬಾಗಿ ವಾಸವನ್ನು ಗೆದ್ದಿರ್ತಕ್ಕಂಥ ಅಕ್ಕನೇಳ ಮಾಯಕ್ಕನ ಕರ್ತೃದಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಯಾವ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಸುಕ್ಷೇತ್ರ ತೆನ್ನಳ್ಳಿ ಗ್ರಾಮದ ಒಂದು ಪುಣ್ಯ ಭೂಮಿಯಲ್ಲಿ ಒಂದು ವಾಸವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಜನವರಿ ಸಿದ್ದೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಯಾವ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಸುಕ್ಷೇತ್ರ ಬನ್ನಟ್ಟಿ ಗ್ರಾಮದ ಹಳ್ಳದ ದಡಿಯಲ್ಲಿ ಎಂಬಾಗಿ ವಾಸವನಿಗೆದಿರ್ತಕ್ಕಂಥ ನನ್ನವ್ವ
ಬಂದು ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು, ಯಾರಿಪ್ಪ ಇವರು? ಸಲ್ಲಿಸುತ್ತ ಇವ್ರು ಯಾರಪ್ಪ? ಹೌದು, ಮಾಡಿ ಯಾರಿಪ್ಪ ಇವರು? ಸಲ್ಲಿಸುತ್ತ ಇವ್ರು ಯಾರ್ಯಾರಪ್ಪ? ಎದುರು ಕೂಡ ಇನ್ನೋರು ಯಾರಪ್ಪ? ಯಾರಿಪ್ಪ? ಹೌದು, ಜನಿಸಿ ಹೌದು, ಯಾರಪ್ಪ ಇವರು? ವಂದಿಸುತ್ತ ಹೌದು ಹೌದು, ಯಾರಿಪ್ಪ ಆದಿಶಕ್ತಿ? ಸಲ್ಲಿಸುತ್ತ ಹೌದು, ಯಾರಿಪ್ಪ ಇವರು? ಸಲ್ಲಿಸುತ್ತ ಹೌದು, ಯಾರಿಪ್ಪ ಆದಿಶಕ್ತಿ?
ಲಕ್ಷ್ಮೀ ರಾಯಗಂಗನ ಕರ್ತೃದಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವತ್ತು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ನಾಗರಾಳ ಗ್ರಾಮದ ಒಂದ ಅಡವಿಯಲ್ಲಿ
ಸಲ್ಲಿಸುತ್ತ ಹೌದು, ನಾಗರ ಹೌದು, ಹಾ ಹಾ ಮಾಳಿಂಗೇಶ್ವರ
ಎಂಬಾಗಿ ವಾಸವನಿಗೈದಿರ್ತಕ್ಕಂಥ ನನ್ನಪ್ಪ ಮಾಳಿಂಗೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವ ಈ ಮಾಳಿಂಗರಾಯ ಮುತ್ಯನ ಗದ್ದಿಗೆ ಮ್ಯಾಗ ಆಸೀನರಾಗಿರ್ತಕ್ಕಂಥ ಎಲ್ಲಾ ಸಿದ್ಧರಿಗೆ ಕೂಡ ಗೊರ್ನಾಳ ಸಂಘದ ಪರವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಕೂಡ ಈ ಮಾಳಿಂಗರಾಯನ ಮುತ್ಯನ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತಿನ ರಾತ್ರಿಗೋಸ್ಕರವಾಗಿ ವಾದ್ಯವಾಲಗಿ ಶಿವಾಸ್ಥಾನ ಸತ್ಯಶಿವನಿಡಿ ಕೇಳಗೋಸ್ಕರವಾಗಿ ಒಳ್ಳೆ ಪ್ರೇಮನ ಇಟ್ಟುಕೊಂಡು ಎರಡು ಮಾಳಿಂಗರನ ಮೇಳಗಳನ್ನೋದ್ರ ಇಲ್ಲಿ ಕೂಡಿಸಿರಿ.
ಹಾ ಹಾ ಸಲ್ಲಿಸುತ್ತ ಹೌದು, ಹಾ ಹಾಕುತ್ತ ಹಾಕುತ್ತ ಹೌದು, ಏನ್ ಮಾಡ್ಯಾರಪ್ಪ ಇಲ್ಲಿ? ಹೌದು, ಕೂಡ್ಸಿರಪ್ಪ ಕೂಡ್ಸಿರಿ.
ಇವು ಎರಡು ಮಾಳಿಂಗರನ ಮ್ಯಾಳಿನ ಕಾರ್ಯಕ್ರಮಕ್ಕೆ ಕೇಳಕ್ಕಾಗಮಿಸಿರ್ತಕ್ಕಂಥ ಯಾವ ಅಣ್ಣ ಬಸವಣ್ಣವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಲ್ಲಿ ನಮಸ್ಕರಿಸಿ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಕ್ಕ ತಂಗಿಂದರಲ್ಲಿ ನಮಸ್ಕರಿಸಿ, ಪಾರ್ವತಿ ಪರಮೇಶ್ವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ಕೋಟಿ ಕೋಟಿ ವಂದನೆಗಳನ್ನಾದರೂ ಸಲ್ಲಿಸುತ್ತಾ, ಯಾವ ಇವು ಎರಡೂ ಮ್ಯಾಲಿನ ಕಾರ್ಯಕ್ರಮಕ್ಕೆ ಕೇಳಕ್ಕೆ ಆಗಮಿಸಿರ್ತಕ್ಕಂಥ ನೆರಾಳಿ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಗಳಲ್ಲಿ, ಕಲಾ ರಸಿಕರಲ್ಲಿ, ಜ್ಞಾನ ಪಂಡಿತರಲ್ಲಿ, ಗುರು ಹಿರಿಯರಲ್ಲಿ, ವೇದ ಪಂಡಿತರಲ್ಲಿ, ಜಟಾಮಠದವರಲ್ಲಿ ಮತ್ತೊಮ್ಮೆ ಮಗುದೊಮ್ಮೆ ಗೊರ್ನಾಳ ಸಂಘದ ಪರವಾಗಿ ಕೋಟಿ ಕೋಟಿ ವಂದನೆಗಳನ್ನಾದರೂ ಸಲ್ಲಿಸಿ, ಇಲ್ಲಿ ಎರಡು ಮ್ಯಾಳ ಯಾವ ಅಂತಕ್ಕಂಥದ್ದು ತಮಗೆಲ್ಲ ಪರಿಚಯ ಇದ್ದ ಮ್ಯಾಳ ಐತಿ.
ಹೌದು. ನಮಸ್ಕರಿಸಿ, ಹೌದು ಹೌದು. ಸಲ್ಲಿಸುತ್ತ ಹೌದು. ಬುದ್ಧಿವಂತರಲ್ಲಿ, ಹೌದೌದು. ಸಲ್ಲಿಸಿ, ಹೌದ್ ಹೌದಪ್ಪ.
ಬಹುತೇಕ ಈ ಊರಿಗೆ ಬರೋದು ನಾವು ಇದೇ ಶುರು ಅದ.
ಹಾ ಹಾ ಹೊಸೂರು ನಾವು.
ಹೊಸಬರು ಬರ್ಲಾಕೇನೋ ಒಂಜರ ನಮ್ಮಲ್ಲಿ ಹೆಚ್ಚ ಕಮ್ಮಿ ಆಗ್ಯಾದ ತಿಳ್ಕೊಂಡು ತಾವು ಯಾರು ಬೇಜಾರು ಪಡಬೇಡ್ರಿ.
ಹೌದ್ ಹೌದ್ ಹೌದಿಪ್ಪ.
ಎರಡು ಮ್ಯಾಳದವ್ರು ಹಿಂಗೆ ಕರಾರ್ ಕಂಡೀಷನ್ ಹಾಕಿ ಆರತಿ ಮಾಡೋ ಮ್ಯಾಳ ಇವು ಅಲ್ಲ.
ಅಲ್ರಿಪ್ಪ ಅಲ್ಲ.
ಏನೋ ಟೈಮ್ಗೆ ತಿಳ್ಕೊಂಡು ಇನ್ನೊಂದ್ ಸಂದ್ ಹೆಚ್ಚಿಗೆ ಹಾಡ್ಬೇಕನ್ನುವಂಥ ಎರಡು ಹವ್ಯಾಸದ ಮ್ಯಾಳ ಐತಿ.
ಹಾ ಹಾ
ಯಾರ ಇದ್ರು ನಾವು ಹಾಡ್ತೇವು.
ಹಾ ಹಾ
ನೀವು ಇರ್ಲಿಲ್ಲ ಕಮಿಟಿ ಪೂಜಾರಿ ಮಾಳಿಂಗರಾಯನ ಪೂಜಾರಿ ಒಬ್ಬರೇ ಇದ್ರು ಹಾಡಂಗ ಹಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಅದಕ್ಕೆ ಹೇಳಿದ್ರೆ ಮಹಾತ್ಮರು, ಜಾತಿ ಹೀನನ ಮನೆ ಜ್ಯೋತಿತಾ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ ಶಿವನೊಳಿ ದಾತನ ಜಾತ ಸರ್ವಜ್ಞ ಅಂತ ಹೇಳಿದ್ರು.
ಹಾಡಂಗ ಹಾಡ್ತೀವಿ ನಾವು. ಹೌದಿಪ್ಪ ಹೌದು. ಏನ್ ಹೇಳಿದ್ರಿಪ್ಪ? ಹೌದು. ಹೆಂಗಂದ್ರೆ ಏನ್ರಿಪ್ಪ ಮಾತ?
ಭಗವಂತನ ಸೇವೆ ಮಾಡೋದ್ರಲ್ಲಿ, ದುಡಿದ್ರಲ್ಲಿ, ಮಾಡೋದ್ರಲ್ಲಿ ಏನಂತ ಕೇಳಿದ್ರಿ, ಅದ್ರಲ್ಲಿ ಜಾತಿ ಭೇದ ಇಲ್ಲ ಅಂತ ಹೇಳ್ಯಾರ.
ಹೌದ್. ಇಲ್ರಿಪ್ಪ ಇಲ್ಲ.
ಅದಕ್ಕೆ ಇವತ್ತಿನ ದಿವಸ ಮುತ್ಯಾಮಾಳಿಂಗರಾಯನ ಜಾತ್ರೆ ಮಾಡ್ಬೇಕಾದ್ರ ಎಲ್ಲಾ ಸಮಾಜದವರು ಕೂಡಿ ಮುತ್ಯಾಮಾಳಿಂಗರಾಯನ ಜಾತ್ರೆ ಹಮ್ಮಿಕೊಂಡಿರಿ.
ಹಾ ಕೂಡಿ ಹಾ
ಅದಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತೈತಿ. ಇದೇ ಸಂಜೆನೊಳಗೆ ನಾ ಬಹಳ ತನ ಮಾತಾಡ್ಬೇಕನ್ನೋದು ಇತ್ತು, ಆದ್ರೆ ಟೈಮ್ ಉಳಿದಿಲ್ಲ, ಅಂದಾಜುನು ನನಗೆ ಹತ್ತಿಲ್ಲ.
ಹಾ ಹೌದ್ ಹೌದು.
ಅದಕ್ಕೆ ಮುಂದಿನ ಪಾಳದೊಳಗ ನಮ್ಮ ಸರಜೋಡಿ ಅಫ್ಜಲ್ಪುರ ಬಾಗೋಡಿ ಸಿದ್ದೇಶ್ವರ ಗಾಯನ ಸಂಘ ಮುಖ್ಯ ಗಾಯಕರು ಪುಂಡ್ಲಿಕ್ಕೆ ನಮ್ಮ ತಮ್ಮ ಯಾವ ರೀತಿಯಾಗಿ ಮಾತಾಡ್ತಾನೆ ಮಾತಾಡ್ಲಿ, ಆ ಆ ರೀತಿಯಾಗಿ ನಾವು ಹೋಗೋಣ ಅನ್ನುವಂಥ ಮಾತನ್ನ ದೈವಕ್ಕೆ ಹೇಳಿ ಬಾಳೇನು ಮಾತಾಡ್ಲಾರಿ.
ಹಾ ಹೌದು. ಹಾ ಹಂಗ ಮುಂದ ಹೇಳಿ
ಮಾಳಿಂಗರಾಯನ ಬದ್ದಲದೊಳಗೆ ನಾಲ್ಕು ನುಡಿ ಕೇಲಿಯನ್ನು ಹಾಡಿ ಯಥಾ ಪ್ರಕಾರ ನಮ್ಮ ತಮ್ಮಗ ಪಾಳಿ ಹೊತ್ತದ ತಾವು ಸಭಾ ಇದೇ ರೀತಿ ಶಾಂತತನ್ನ ಕಾಪಾಡಿಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಖ್ಯಾಲಿಯನ್ನ ಪ್ರಾರಂಭ ಮಾಡೋಣ.
ಹಾಡಿ. ಹೌದು ಹೌದು ಹೌದು.
ಹಲೋ.